ಕಳೆದುಹೋದ ಒಂದು ಕುರಿ ಮತ್ತು ಅತಿಶಯವಾದ ಪ್ರೀತಿ. ಎಲ್ಲರಿಗೂ ವಂದನೆಗಳು. ಇವತ್ತು ನಾವು ಬೈಬಲ್ನ ಅತ್ಯಂತ ಸುಂದರವಾದ ಮತ್ತು ಹೃದಯ ಸ್ಪರ್ಶಿ ಭಾಗವೊಂದನ್ನು ಚರ್ಚಿಸೋಣ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಮ್ಮೆಯಾದರೂ ಅನಿಸಿರುತ್ತದೆ, ನಾನು ದೇವರಿಗೆ ಮುಖ್ಯನಾ? ಇಷ್ಟು ಕೋಟಿ ಜನರ ಮಧ್ಯೆ ದೇವರು ನನ್ನನ್ನು ಗಮನಿಸುತ್ತಾರಾ ಅಂತ. ಯೇಸು ಸ್ವಾಮಿ ಮತ್ತಾಯನ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಇದಕ್ಕೆ ಅದ್ಭುತವಾದ ಉತ್ತರ ನೀಡಿದ್ದಾರೆ. ಅಲ್ಲಿ ಅವರು ಕಳೆದು ಹೋದ ಕುರಿಯ ಬಗ್ಗೆ ಮಾತನಾಡುತ್ತಾರೆ. ನಾವು ಆ ಒಂದು ಕುರಿಗಾಗಿ ಹುಡುಕುವ ಕುರುಬನ ಪ್ರೀತಿ ಮತ್ತು ಈ ವಾಕ್ಯಗಳ ಆಳವಾದ ಅರ್ಥವನ್ನು ತಿಳಿಯೋಣ. ಬನ್ನಿ, ದೇವರ ವಾಕ್ಯವನ್ನು ಆಳವಾಗಿ ಧ್ಯಾನಿಸೋಣ. ಮೊದಲು ನಾವು ಆ ವಾಕ್ಯಗಳನ್ನು ಮತ್ತೊಮ್ಮೆ ಗಮನಿಸೋಣ. ಈ ಚಿಕ್ಕವರಲ್ಲಿ ಒಬ್ಬನನ್ನಾದರೂ ತಾತ್ಸಾರ ಮಾಡಬಾರದು. ಒಬ್ಬ ಮನುಷ್ಯನಿಗೆ ನೂರು ಕುರಿಗಳು ಇರಲಾಗಿ ಅವುಗಳಲ್ಲಿ ಒಂದು ತಪ್ಪಿಸಿಕೊಂಡರೆ ಅವನು ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಬೆಟ್ಟಕ್ಕೆ ಹೋಗಿ ತಪ್ಪಿಸಿಕೊಂಡದ್ದನ್ನು ಹುಡುಕುತ್ತಾನಲ್ಲವೇ? ಇಲ್ಲಿ ಯೇಸು ಹೇಳುತ್ತಿರುವುದು ಎರಡು ಮುಖ್ಯ ವಿಚಾರಗಳನ್ನು. ಒಂದು, ಯಾರನ್ನು ಕಡೆಗಣಿಸಬೇಡಿ. ಎರಡು, ಒಬ್ಬ ವ್ಯಕ್ತಿ ದೇವರಿಗೆ ಎಷ್ಟು ಬೆಲೆ ಬಾಳುವವನು. ಚಿಕ್ಕವರು ಅಂದರೆ ಯಾರು? ಯೇಸು ಇಲ್ಲಿ ಚಿಕ್ಕವರು ಎಂದು ಯಾರನ್ನು ಕರೆಯುತ್ತಿದ್ದಾರೆ? ಕೇವಲ ಪುಟ್ಟ ಮಕ್ಕಳನ್ನ ಅಲ್ಲ. ಇಲ್ಲಿ ಚಿಕ್ಕವರು ಎಂದರೆ ಸಮಾಜದಲ್ಲಿ ನಿರ್ಲಕ್ಷಿಸಲ್ಪಟ್ಟವರು, ನಂಬಿಕೆಯಲ್ಲಿ ಹೊಸಬರು ಅಥವಾ ಬಲಹೀನರು, ಯಾರಿಗೆ ಸಹಾಯ ಮಾಡಲು ಯಾರೂ ಇಲ್ಲವೋ ಅವರು. ಯೇಸು ಹೇಳುತ್ತಾರೆ, ಇವರ ಪರವಾಗಿ ಪರಲೋಕದಲ್ಲಿ ದೂತರು ದೇವ ತಂದೆಯ ಮುಖವನ್ನು ಸದಾ ನೋಡುತ್ತಿದ್ದಾರೆ. ಅಂದರೆ ನೀವು ಭೂಮಿಯಲ್ಲಿ ಒಬ್ಬಂಟಿ ಎಂದುಕೊಂಡರೆ ಅದು ತಪ್ಪು. ಪರಲೋಕದ ಕಣ್ಣುಗಳು ನಿಮ್ಮ ಮೇಲಿವೆ. ಯಾರಾದರೂ ನಿಮ್ಮನ್ನು ತಾತ್ಸಾರ ಮಾಡಿದರೆ ನೆನಪಿಡಿ, ಸೃಷ್ಟಿಕರ್ತನು ನಿಮ್ಮನ್ನು ಗೌರವಿಸುತ್ತಾನೆ. ಈಗ ಕಥೆಯ ಮುಖ್ಯ ಭಾಗಕ್ಕೆ ಬರೋಣ. ಒಬ್ಬ ಕುರುಬನಿಗೆ ನೂರು ಕುರಿಗಳಿವೆ. ಅದರಲ್ಲಿ ಒಂದು ಕಳೆದು ಹೋಗುತ್ತದೆ. ಗಣಿತದ ಪ್ರಕಾರ ತೊಂಬತ್ತೊಂಬತ್ತು ದೊಡ್ಡ ಸಂಖ್ಯೆ, ಒಂದು ಚಿಕ್ಕ ಸಂಖ್ಯೆ. ಲೋಕದ ಲೆಕ್ಕಾಚಾರದಲ್ಲಿ ಒಂದು ಹೋದರೆ ಹೋಗಲಿ, ತೊಂಬತ್ತೊಂಬತ್ತು ಇದೆಯಲ್ಲ ಅಂದುಕೊಳ್ಳಬಹುದು. ಆದರೆ ದೈವಿಕ ಲೆಕ್ಕಾಚಾರ ಬೇರೆಯೇ ಇದೆ. ಆ ಕುರುಬನು ತೊಂಬತ್ತೊಂಬತ್ತು ಕುರಿಗಳನ್ನು ಸುರಕ್ಷಿತವಾಗಿ ಬಿಟ್ಟು ಆ ಕಳೆದುಹೋದ ಒಂದನ್ನು ಹುಡುಕುತ್ತಾ ಬೆಟ್ಟ ಗುಡ್ಡಗಳನ್ನು ಅಲೆಯುತ್ತಾನೆ. ಇದರ ಅರ್ಥವೇನು? ದೇವರು ನಿಮ್ಮನ್ನು ಕೇವಲ ಒಂದು ಸಂಖ್ಯೆಯಾಗಿ ನೋಡುವುದಿಲ್ಲ. ಅವರು ನಿಮ್ಮನ್ನು ಹೆಸರಿಡಿದು ಕರೆಯುವ ತನ್ನ ಮಗುವಾಗಿ ನೋಡುತ್ತಾರೆ. ನೀವು ಎಷ್ಟೇ ದೂರ ಹೋದರೂ ನಿಮ್ಮನ್ನು ಹುಡುಕಿಕೊಂಡು ಬರುವ ಕುರುಬ ನಮ್ಮ ದೇವರು. ಸಿಕ್ಕಿದಾಗ ಸಂ ಸಿಗುವ ಸಂತೋಷ. ವಾಕ್ಯ ಹೇಳುತ್ತದೆ, ಆ ಕುರಿ ಸಿಕ್ಕಾಗ ಆ ಕುರುಬನು ಹಾದಿ ತಪ್ಪದ ತೊಂಬತ್ತೊಂಬತ್ತು ಕುರಿಗಳಿಗಿಂತ ಈ ಒಂದಕ್ಕಾಗಿಯೇ ಹೆಚ್ಚು ಸಂತೋಷ ಪಡುತ್ತಾನೆ. ಇದು ಕುತೂಹಲಕಾರಿಯಾಗಿದೆ ಅಲ್ವಾ? ಯಾಕೆ ಆ ಒಂದು ಕುರಿಯ ಮೇಲೆ ಅಷ್ಟು ಸಂಭ್ರಮ? ಯಾಕೆಂದರೆ ಅದು ಸಾಯುವ ಸ್ಥಿತಿಯಲ್ಲಿತ್ತು, ಈಗ ಬದುಕಿದೆ. ಅದು ಕಳೆದು ಹೋಗಿತ್ತು, ಈಗ ಮನೆಗೆ ಮರಳಿದೆ. ನಿಮ್ಮ ಜೀವನದಲ್ಲಿ ನೀವು ತಪ್ಪು ಹಾದಿ ತುಳಿದಿರಬಹುದು, ದೇವರಿಂದ ದೂರ ಹೋಗಿರಬಹುದು. ಆದರೆ ನೀವು ಮರಳಿ ಬಂದಾಗ ಅಥವಾ ದೇವರು ನಿಮ್ಮನ್ನು ಕಂಡುಕೊಂಡಾಗ ಪರಲೋಕದಲ್ಲಿ ದೊಡ್ಡ ಹಬ್ಬವೇ ನಡೆಯುತ್ತದೆ. ದೇವರು ನಿಮ್ಮನ್ನು ಶಿಕ್ಷಿಸಲು ಕಾಯುತ್ತಿಲ್ಲ, ನಿಮ್ಮನ್ನು ಅಪ್ಪಿಕೊಳ್ಳಲು ಕಾಯುತ್ತಿದ್ದಾರೆ. ದೇವರ ಚಿತ್ತ ಯಾರೂ ನಾಶವಾಗಬಾರದು. ಕೊನೆಯ ವಾಕ್ಯ ನೋಡಿ, ಈ ಚಿಕ್ಕವರಲ್ಲಿ ಒಬ್ಬನನ್ನಾದರೂ ಕೆಟ್ಟು ಹೋಗುವುದು ನಿಮ್ಮ ಪರಲೋಕದ ತಂದೆಯ ಚಿತ್ತವಲ್ಲ. ದೇವರು ನಾಶ ಮಾಡುವ ದೇವರಲ್ಲ, ರಕ್ಷಿಸುವ ದೇವರು. ನಮ್ಮ ಜೀವನದ ನೋವುಗಳು, ಪಾಪಗಳು ನಮ್ಮನ್ನು ಕೆಡವಬಹುದು. ಆದರೆ ದೇವರ ಇಚ್ಛೆ ಏನಪ್ಪಾ ಅಂದರೆ ನೀವು ಆಶೀರ್ವಾದಿಸಲ್ಪಡಬೇಕು, ನೀವು ಸನ್ಮಾರ್ಗದಲ್ಲಿ ಇರಬೇಕು. ನಾವು ಅಂದುಕೊಳ್ಳುತ್ತೇವೆ, ನಾನು ಬಹಳ ಪಾಪ ಮಾಡಿದ್ದೇನೆ, ದೇವರು ನನ್ನನ್ನು ಪ್ರೀತಿಸ ಪ್ರೀತಿಸಲಿಲ್ಲ ಎಂದು. ಆದರೆ ಸತ್ಯ ಏನೆಂದರೆ, ನೀವು ಎಲ್ಲಿಯವರೆಗೆ ಕಳೆದು ಹೋಗುತ್ತೀರೋ ಅಲ್ಲಿಯವರೆಗೂ ದೇವರು ಹುಡುಕಾಟ ನಿಲ್ಲುವುದಿಲ್ಲ. ಈ ಸಂದೇಶದಿಂದ ನಾವು ಏನು ಕಲಿಯಬೇಕು? ಒಂದು, ನಿಮ್ಮನ್ನು ನೀವು ಗೌರವಿಸಿ. ನೀವು ದೇವರಿಗೆ ಅತಿ ಅಮೂಲ್ಯ, ನಿಮ್ಮನ್ನು ನೀವು ಕೀಳಾಗಿ ಕಾಣಬೇಡಿ. ಎರಡು, ಇತರರನ್ನು ತಾತ್ಸಾರ ಮಾಡಬೇಡಿ. ಯಾರನ್ನಾದರೂ ಚಿಕ್ಕವರು ಎಂದು ಹೀಯಾಳಿಸುವ ಮುನ್ನ ನೆನಪಿರಲಿ, ಅವರ ಪರವಾಗಿ ದೇವದೂತರು ಪ್ರಾರ್ಥಿಸುತ್ತಿದ್ದಾರೆ. ಮೂರು, ಮರಳಿ ಬನ್ನಿ. ನೀವು ದೇವರಿಂದ ದೂರವಾಗಿದ್ದರೆ ಇಂದೇ ಮರಳಿ ಬನ್ನಿ. ಆ ಕುರುಬನು ನಿಮ್ಮನ್ನು ಎತ್ತಿಕೊಳ್ಳಲು ಸಿದ್ಧನಿದ್ದಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಸಮಾಧಾನ ನೀಡಿದ್ದರೆ ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ಯಾರೋ ಒಬ್ಬರು ಇವತ್ತು ಒಬ್ಬಂಟಿ ಎಂದು ಅಳುತ್ತಿರಬಹುದು, ಅವರಿಗೆ ಈ ಒಂದು ಕುರಿಯ ಕತೆ ಭರವಸೆ ನೀಡಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಾಕ್ಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ದೇವರ ಕೃಪೆ ನಿಮ್ಮೊಂದಿಗಿರಲಿ. ಆಮೇನ್. ಸಮರ್ಪಣಾ ಪ್ರಾರ್ಥನೆ. ಪರಲೋಕದಲ್ಲಿರುವ ನಮ್ಮ ಪ್ರೀತಿಯ ತಂದೆಯೇ, ಇಂದು ನಾವು ನಿನ್ನ ವಾಕ್ಯದ ಮೂಲಕ ನಿನ್ನ ಅತಿಶಯವಾದ ಪ್ರೀತಿಯನ್ನು ತಿಳಿದುಕೊಂಡಿದ್ದೇವೆ. ನೂರು ಕುರಿಗಳಲ್ಲಿ ಕಳೆದು ಹೋದ ಆ ಒಂದು ಕುರಿಗಾಗಿ ನೀನು ಪಡುವ ಹಂಬಲ, ಅದನ್ನು ಹುಡುಕಿಕೊಂಡು ಬರುವ ನಿನ್ನ ಕರುಣೆ ಎಷ್ಟು ದೊಡ್ಡದು ಸ್ವಾಮಿ. ಕರ್ತನೆ, ಈ ವಿಡಿಯೋವನ್ನು ನೋಡುತ್ತಿರುವ ಪ್ರತಿಯೊಬ್ಬರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಯಾರಾದರೂ ಇಂದು ನಾನು ಒಬ್ಬಂಟಿ, ನನ್ನನ್ನು ಕೇಳುವವರಿಲ್ಲ, ನಾನು ಯಾರಿಗೂ ಬೇಡವಾದವನು ಎಂದು ಕಣ್ಣೀರು ಹಾಕುತ್ತಿದ್ದರೆ ಅವರ ಹೃದಯವನ್ನು ನೀನು ಮುಟ್ಟು. ನೀನು ನನಗೆ ಅತಿ ಅಮೂಲ್ಯ ಎಂಬ ನಿನ್ನ ಧ್ವನಿ ಅವರಿಗೆ ಕೇಳಿಸಲಿ. ನಾವು ನಿನ್ನಿಂದ ದೂರ ಹೋಗಿದ್ದ ಪಕ್ಷದಲ್ಲಿ ನಮ್ಮನ್ನು ನಿನ್ನ ಕಡೆಗೆ ಸೆಳೆದುಕೋ. ನಾವು ಯಾರನ್ನೂ ಕಡೆಗಣಿಸದಂತೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂತೆ ನಮಗೆ ಜ್ಞಾನವನ್ನು.